Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಭಾನುವಾರ ಆರನೇ ತಾರೀಕು ನಮಗೆ ಶ್ರೀರಾಮನವಮಿ ಬಂದಿದೆ. ಶ್ರೀರಾಮನವಮಿಯ ದಿನ ತಪ್ಪದೆ ಆ ತಂದೆ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರುವಂಥ ಒಂದು ಅದ್ಭುತವಾದ ಒಂದು ದಿನ ಅಂತ ಹೇಳ್ಬಹುದು. ತ್ರೇತಾಯುಗದಲ್ಲಿ ಹುಟ್ಟಿದಂಥ ಆ ಮಹಾ ತಂದೆಗೆ ನಾವು ಈ ದಿನಗಳಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರ, ಪೂಜೆ ಪ್ರತಿಯೊಂದು ಕೂಡ ನಮಗೆ ಫಲವನ್ನು ಕೊಡುವಂಥದ್ದು. ಮನೆಗೆ ಈ ಸಣ್ಣ ಪುಟ್ಟ ವಸ್ತುಗಳನ್ನು ಕೊಂಡ್ಕೊಂಡು ಬಂದರೆ ಹಾಗೂ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಹೆಣ್ಮಕ್ಳಿಗೆ ಯಾವಾಗಲೂ ಅಷ್ಟೇ ಸೀತಾಮಾತೆಯಷ್ಟು ತಾಳ್ಮೆ ಇರಬೇಕು, ಸಹನೆ ಇರಬೇಕು ಅಂತಂದ್ಬಿಟ್ಟು ಕೂಡ ಎಷ್ಟೋ ಜನ ನಮ್ಮ ಹಿರಿಯರು ತಿಳಿಸ್ಕೊಡ್ತಾ ಇರ್ತಾರೆ. ಮದುವೆ ಆಗುವಂಥ ಹೆಣ್ಮಕ್ಳಾಗಿರಬಹುದು, ಗಂಡು ಮಕ್ಕಳಾಗಿರಬಹುದು, ನಮಗೆ ರಾಮನಂಥ ಗಂಡ ಸಿಗಬೇಕು, ಸೀತೆಯಂಥ ಹೆಂಡ್ತಿ ಸಿಗಬೇಕು ಅಂತಂದ್ಬಿಟ್ಟು ಕೂಡ ತುಂಬಾ ಇಷ್ಟಪಡ್ತಾ ಇರ್ತಾರೆ. ಅವರ ಜೀವನದಲ್ಲಿ ಒಂದು ಮ್ಯಾಚಿಂಗ್ ಕೂಡ ತುಂಬ ಚೆನ್ನಾಗಿ ಬರಬೇಕು ಅಂದರೆ ನಾಳೆ ದೇವಸ್ಥಾನಗಳಲ್ಲಿ ಅಂದರೆ ನಮಗೆ ರಾಮಸ್ವಾಮಿಯ ದೇವಸ್ಥಾನ ಆಗಿರಬಹುದು, ಹಾಗೆ ವಿಷ್ಣು ಸ್ವಾಮಿಯ ಆಲಯಗಳಲ್ಲಾಗಿರಬಹುದು, ವಿವಾಹ ಮಹೋತ್ಸವ ಅಂತ ಕಾರ್ಯಕ್ರಮಗಳನ್ನು ಇಟ್ಕೊಂಡಿರ್ತಾರೆ. ಅಂಥ ಒಂದು ಕಾರ್ಯಕ್ರಮಗಳಿಗೆ ನೀವೇನಾದರೂ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರುವಂಥವ್ರು ಏನಾದರೂ ಅಟೆಂಡ್ ಆದರೆ ಹಾಗೂ ಅವರ ಸಂಸಾರ ತುಂಬ ಚೆನ್ನಾಗಿರಬೇಕು, ಒಗ್ಗಟ್ಟಾಗಿರಬೇಕು, ಪ್ರೀತಿ ವಿಶ್ವಾಸದಿಂದ ನಂಬಿಕೆಯಿಂದ ನಮ್ಮ ಕುಟುಂಬದಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ತುಂಬ ಚೆನ್ನಾಗಿರಬೇಕು ಅಂತ ಬಯಸುವಂಥವರು ಕೂಡ ಕುಟುಂಬ ಸಮೇತ ಹೋಗ್ತಾರೆ. ನೀವುಗಳು ಕೂಡ ಮದುವೆ ಆಗಬೇಕು ಅಂತ ಹೇಳುವಂಥವರು ಒಳ್ಳೆ ಮ್ಯಾಚಿಂಗ್ ಬರಬೇಕು, ನಮ್ಮ ಜೀವನ ಸಂಗಾತಿ ನಮಗೆ ತುಂಬಾ ಪ್ರೀತಿ ತೋರಿಸ್ಬೇಕು, ನಾವು ಚೆನ್ನಾಗಿರಬೇಕು, ಈ ಥರ ನೂರಾರು ಕನಸನ್ನು ಕಂಡುಕೊಂಡಿರ್ತಾರೆ. ಅಂಥವರು ನೀವೇನಾದರೂ ವಿವಾಹ ಮಹೋತ್ಸವಕ್ಕೆ ಹೋಗಿ ಅಲ್ಲಿ ನಾವು ಈ ಮದುವೆಗಳಿಗೆ ಯಾವ ಥರ ಮುಯಿ ಕೊಡ್ತೀವಿ ನೋಡಿ, ಆ ಥರ ದೇವರ ಹೆಸರಲ್ಲಿ ಕೊಡುವಂಥದ್ದು ಕಾರ್ಯಕ್ರಮಗಳು ಇರುತ್ತೆ. ಕೇಳಿಕೊಂಡು ನೀವು ನಿಮ್ಮ ಶಕ್ತಿಯ ಅನುಸಾರ ಕೊಡಬಹುದು. ಈ ಥರ ಕೊಟ್ಟಾಗ ಬಹಳ ಬೇಗ ಅಂದರೆ ಮದುವೆ ವಿಳಂಬ ಆಗ್ತಾ ಇದೆ, ಸರಿಯಾದಂಥ ಮ್ಯಾಚಿಂಗ್ ಬರ್ತಾ ಇಲ್ಲ ಅಂತ ಎಷ್ಟೋ ನಮಗೆ ಕಂಪ್ಲೇಂಟ್ಸ್ ಇರುತ್ತೆ, ಅದು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಬಹಳ ಬೇಗ ಉತ್ತಮವಾದ ಒಂದು ನಿಮಗೆ ಮ್ಯಾಚಿಂಗ್ ಬರುವಂಥದ್ದು ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಬಹಳ ಬೇಗ ಕೂಡ ಮದುವೆ ಆಗುತ್ತೆ. ಈ ಥರ ಒಮ್ಮೆ ಪ್ರಯತ್ನಿಸಿ. ಹಾಗೂ ನಾವು ನೈವೇದ್ಯಕ್ಕೆ ಅಂತಂದ್ಬಿಟ್ಟು ಇದನ್ನು ಇಟ್ಟಾಗ ನಮಗೆ ನೂರಾರು ವರ್ಷದ ಪುಣ್ಯ ಫಲ ಒಂದೇ ಸಾರಿ ಸಿಗುತ್ತೆ ಸ್ನೇಹಿತರೆ. ಹೌದು, ನಾವು ಮಾಡುವಂಥ ಪೂಜೆಗಳಲ್ಲಿ ಕೆಲವೊಂದು ಬಾರಿ ನಾವು ಇಡುವ ನೈವೇದ್ಯ ಕೂಡ ದೇವರಿಗೆ ಸಮರ್ಪಣೆ ಆಗುತ್ತೆ. ಅದನ್ನು ನಾವು ನಿವೇದನೆ ಮಾಡುವಂಥ ಒಂದು ತುಂಬ ನಿಷ್ಠೆಯಿಂದ ಮಾಡಿಕೊಳ್ಳುವಂಥ ಒಂದು ವಿಧಾನ ಕೂಡ ಇರುತ್ತೆ. ಆ ದಿನಗಳಲ್ಲಿ ನಾವು ಕೋಸಂಬರಿ ಮಾಡ್ತೀವಿ ಹಾಗೂ ಬೆಲ್ಲದ ಪಾನಕವನ್ನು ಮಾಡ್ತೀವಿ. ಅದಕ್ಕೆ ನಮ್ಗೆ ಏನು ಬೇಕಾಗುತ್ತೆ ಆ ವಸ್ತುಗಳನ್ನು ನಾವು ಭಾನುವಾರ ಕೊಂಡ್ಕೊಂಡು ಬರೋದ್ರಿಂದ ಮಹಾಲಕ್ಷ್ಮಿ ಕೂಡ ಮನೆಗೆ ಬರ್ತಾಳೆ. ಯಾರಿಗೆ ತುಂಬಾ ಸಮಸ್ಯೆಗಳಿರುತ್ತೆ, ಅದು ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಹೇಳತೀರದ ಸಮಸ್ಯೆಗಳಿದ್ದಾಗ ಅವರು ಅರಿಶಿಣವನ್ನು ಮನೆಗೆ ಕೊಂಡುಕೊಂಡು ಬಂದು ಅರಿಶಿಣವನ್ನು ಅದರಲ್ಲಿ ಒಂದು ಪರಿಹಾರವನ್ನು, ಸಣ್ಣ ಪರಿಹಾರವನ್ನು ತಿಳಿಸ್ತೀನಿ. ಅದು ಎಷ್ಟು ದೊಡ್ಡ ಎಫೆಕ್ಟ್ ಇರುತ್ತೆ ಅಂದರೆ ನಮಗೆ ಯಾವ ರೀತಿಯ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಆಗುವಂಥದ್ದಾಗುತ್ತೆ. ಮನೆಗೆ ಹಬ್ಬದ ದಿನಗಳಲ್ಲಿ ನಾವು ಈ ವಸ್ತುಗಳನ್ನು ಕೊಂಡ್ಕೊಂಡು ಬಂದರೆ ಸೀದಾ ಮಹಾಲಕ್ಷ್ಮಿಯೇ ನಮ್ಮ ಮನೆಯಲ್ಲಿ ಬಂದು ಶಾಶ್ವತವಾಗಿ ನೆಲೆಸುವಂಥದ್ದು. ಹೌದು ಸ್ನೇಹಿತರೆ, ತುಂಬ ಜನಕ್ಕೆ ರಾಮಸ್ವಾಮಿ ಎಷ್ಟು ಒಂದು ಸಾಧಾರಣವಾಗಿ ಆ ತಂದೆ ಹದಿನಾಲ್ಕು ವರ್ಷಗಳು ವನವಾಸ ಮಾಡಿರುವಂಥದ್ದು, ಆ ರೀತಿಯ ಒಂದು ತಾಳ್ಮೆ ಅನ್ನೋದು ಈಗಿನ ನಾವು ಮನುಷ್ಯರು ಆ ಥರ ಕಷ್ಟಗಳನ್ನು ಕೂಡ ಪಡೋದಕ್ಕಾಗೋದಿಲ್ಲ. ಆ ಥರ ಅಷ್ಟು ಸಹನೆ ಕೂಡ ಇರಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ಅಷ್ಟಿಲ್ಲದೆ ಇದ್ರೂ ಆ ದಾರಿಯಲ್ಲಿ ಒಂದು ನಾವು ಸಾಸಿವೆ ಕಾಳಷ್ಟಾದ್ರೂ ಮುಟ್ಟುತ್ತೀವಿ ಅಂತ ಒಂದು ರೀತಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಪೂಜೆಗಳನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಈ ವಸ್ತುಗಳನ್ನು ಕೂಡ ಮನೆಗೆ ಯಾವ ವಸ್ತುಗಳು ಕೊಂಡ್ಕೊಂಡು ಬರೋದು ತುಂಬಾ ಈಸಿಯಾಗಿರುತ್ತೆ. ಅದನ್ನು ನಾವು ಮನೆಗೆ ತಗೊಂಡು ಬರೋದ್ರಿಂದ ಐಶ್ವರ್ಯ ಅನ್ನೋದು ಮನೆಯಲ್ಲಿ ತುಂಬಿರುತ್ತೆ ಸ್ನೇಹಿತರೆ. ಈ ವಸ್ತುಗಳಿಗೆ ಅಷ್ಟು ಪ್ರಾಧಾನ್ಯತೆ ಇದೆ. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲಿ ಪಂಡಿತರು ತಿಳಿಸಿದಂಥ ಪರಿಹಾರಗಳು ನಮಗೆ ಯಾವಾಗಲೂ ಅಷ್ಟೇ ಹಣಕಾಸಿನ ಸಮಸ್ಯೆಗಳಾಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು, ಅಥವಾ ದುಡ್ಡು ಕಾಸಿನ ಸಮಸ್ಯೆಗಳು ನಾವು ಪಡ್ತಾ ಇರ್ತೀವಲ್ವ, ಆಗ ದಾಸವಾಳದ ಎಲೆಯನ್ನು ತಗೊಳ್ಬೇಕಾಗುತ್ತೆ. ದಾಸವಾಳದ ಎಲೆ ಚೆನ್ನಾಗಿರಬೇಕು. ಅದನ್ನು ನೀವು ತಗೊಂಡು ಅದ್ರ ಮೇಲೆ ಇರುವಂಥ ಡಸ್ಟನ್ನು ಕ್ಲೀನಾಗಿ ಒರೆಸಿ ಇಟ್ಕೊಳ್ಬೇಕಾಗುತ್ತೆ. ಆ ದಿನ ಮಾಡುವ ಸ್ನಾನಕ್ಕೂ ಕೂಡ ಅಷ್ಟೇ ವಿಶೇಷತೆ ಇರುತ್ತೆ. ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣ ಹಾಗೂ ಬೇವಿನ ಎಲೆಗಳನ್ನು ಹಾಕ್ಕೊಂಡು ನೀವು ಸ್ನಾನವನ್ನು ಮಾಡಿದ್ರೆ ಮನೆಯಲ್ಲಿ ಹಾಗೂ ನಮ್ಮ ದೇಹದ ಮೇಲೆ ಇರುವಂಥ ದರಿದ್ರವೆಲ್ಲವೂ ಕೂಡ ಹೋಗುತ್ತೆ. ಸ್ನಾನಕ್ಕೆ ಅಷ್ಟು ಪ್ರಾಧಾನ್ಯತೆ ಇದೆ. ಸ್ನಾನದ ನೀರಿಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ನೀವು ಸ್ನಾನವನ್ನು ಮಾಡಿ. ಮತ್ತು ಈ ಏಲಕ್ಕಿಗಳನ್ನು ಮನೆಗೆ ನಾವು ಕೊಂಡ್ಕೊಂಡು ಬರಬೇಕಾಗುತ್ತೆ. ಪುಟ್ಟದಾಗೆ ಅರಿಶಿಣವನ್ನು ಚಿಕ್ಕ ಪ್ಯಾಕೆಟು ಕೊಂಡ್ಕೊಂಡು ಬಂದುಬಿಟ್ಟಿದ್ದೆ. ಏಲಕ್ಕಿ ಒಂದು ಐದು, ಹಾಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನೀವು ಅರಿಶಿಣವನ್ನು ಹಾಕ್ಕೊಳ್ಬೇಕಾಗುತ್ತೆ. ಅರಿಶಿಣ ಅನ್ನೋದು ಸೀತಾಮಾತೆಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಅದನ್ನು ನೀವು ಈ ಪರಿಹಾರಗಳಕ್ಕೆ ಬಳಸ್ಕೊಳ್ಳುವಂಥ ವಿಧಾನ ತಿಳಿಸ್ತಾ ಇದ್ದೀನಿ. ನೀವು ಈ ಎಲೆಯಲ್ಲಿ ಅಂದರೆ ಒಂದು ದಾಸವಾಳದ ಎಲೆ ತಗೊಂಡಿರ್ತೀವಲ್ವ, ಆ ಎಲೆಯಲ್ಲಿ ನೀವು ಇದನ್ನು ಹಾಕಬೇಕಾಗುತ್ತೆ. ಏಲಕ್ಕಿ ಐದು, ಸ್ವಲ್ಪ ಅರಿಶಿಣ ಹಾಕಿ ದೇವರ ಮುಂದೆ ಇಡಬೇಕು. ಮತ್ತು ಅದನ್ನು ನೀವು ಯಾವ ರೀತಿ ಏನು ಮಾಡಬೇಕು ಅನ್ನೋದು ಕೂಡ ಇಲ್ಲೇ ತಿಳಿಸ್ತೀನಿ. ಏಲಕ್ಕಿಯನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಬೆಲ್ಲ ಅಥವಾ ಸಕ್ಕರೆಯನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ನಾವು ಬೆಲ್ಲದ ಪಾನಕ ಮಾಡ್ತೀವಿ, ನೀರು ಮಜ್ಜಿಗೆ ಮಾಡ್ತೀವಿ, ಹಾಗೂ ಕೋಸಂಬರಿ ಮಾಡ್ತೀವಿ. ಇದನ್ನೆಲ್ಲವೂ ಕೂಡ ಶುಭದಾಯಕವಾಗಿರುತ್ತೆ. ನೈವೇದ್ಯಕ್ಕೆ ಅಂತ ಆ ತಂದೆಗೆ ಇದನ್ನು ನಾವು ಸಮರ್ಪಿಸಬೇಕಾಗುತ್ತೆ. ಇನ್ನು ಪರಿಹಾರ ಅಂತ ಹೇಳಿದೆ ಅಲ್ವಾ, ನಾವು ಏಲಕ್ಕಿ ಹಾಗೂ ಅರಿಶಿಣವನ್ನು ಎಲೆಯಲ್ಲಿ ಇಟ್ಟು, ಅಂದರೆ ದಾಸವಾಳದ ಎಲೆಯಲ್ಲಿ ಇಟ್ಟು ಸಮಸ್ಯೆಗಳನ್ನು ಹೇಳಿಕೊಂಡು ಸ್ವಾಮಿಯ ಪಾದದ ಮುಂದೆ ಇಟ್ಟು ಅದನ್ನು ನೀವು ಫೋಲ್ಡ್ ಮಾಡಿ ಸ್ನೇಹಿತರೆ, ಒಂದು ಪೇಪರಲ್ಲಿ ಇಟ್ಬಿಟ್ಟಿದೆ, ಒಂದು ಪೊಟ್ಟಣ ಥರ ಕಟ್ಟಬೇಕಾಗುತ್ತೆ. ಕಟ್ಟಿಬಿಟ್ಟಿದೆ ದೇವರ ಮನೆಯಲ್ಲಿ ಇಡೋದಕ್ಕೆ ಜಾಗ ಇದೆ, ಇಡಬಹುದು ಅನ್ನೋದಾದರೆ ತಪ್ಪದೇ ದೇವರ ಮನೆಯಲ್ಲೇ ಇಡಿ ಕೇಳಿಕೊಂಡು, ಅಥವಾ ಇಲ್ಲ ಅಂದರೆ ನೀವು ನಿಮ್ಮ ಬೀರುವನಲ್ಲೂ ಕೂಡ ಇಡಬಹುದು. ಈ ರೀತಿ ಇಟ್ಟು ಕೇಳ್ಕೊಳ್ಬೇಕಾಗುತ್ತೆ. ಇರುವಂಥ ಯಾವುದೇ ರೀತಿಯ ಸಮಸ್ಯೆಗಳಾಗಿರಬಹುದು ಮರೆಯದೆ ಇದು ನಮ್ಮ ಆರೋಗ್ಯ ದೃಷ್ಟಿಗೂ ಅಷ್ಟೇ. ಪಾನಕ, ಮಜ್ಜಿಗೆ, ಇದು ಕೋಸಂಬರಿ, ಇದು ಎಲ್ಲವೂ ಕೂಡ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು. ಅದಕ್ಕೆ ಹಾಕುವ ಪ್ರತಿಯೊಂದು ವಸ್ತುಗಳು ಕೂಡ ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಅದಕ್ಕೋಸ್ಕರ ನಾವು ಈ ದಿನ ಇಟ್ಟು ಪೂಜೆ ಮಾಡ್ತೀವಿ ನೈವೇದ್ಯಕ್ಕೆ ಅಂತಂದ್ಬಿಟ್ಟು ಇದನ್ನು ಇಟ್ಟು ನೀವು ಕೇಳಿಕೊಂಡು ಸಾಧ್ಯವಾದರೆ ತುಂಬ ಜನ ಇದನ್ನು ಹಂಚುತ್ತಾರೆ ಸ್ನೇಹಿತರೆ. ಮನೆಯ ಮುಂದೆ ದೇವಸ್ಥಾನಗಳ ಹತ್ತಿರ ತಗೊಂಡೋಗಿ ಅವರವರ ಶಕ್ತಿಯ ಅನುಸಾರ ಕೂಡ ಎಷ್ಟೋ ಜನಕ್ಕೆ ಇದನ್ನು ಹಂಚಿ ನಾವು ಕೂಡ ತಿಂತೀವಿ. ಈ ಥರ ನೀವು ಕೂಡ ಹಬ್ಬದ ದಿನಗಳಲ್ಲಿ ಮಾಡ್ಕೊಂಡು ನೋಡಿ, ಅದು ಅವರವರ ಶಕ್ತಿಯ ಅನುಸಾರ. ಇನ್ನೂ ವಿಶೇಷವಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ನೀವು ವೀಳ್ಯದೆಲೆಯ ಮೇಲೆ ಇಟ್ಟು ಕೇಳ್ಕೊಳ್ಳೋದ್ರಿಂದ, ಮಾಡೋದ್ರಿಂದ ಸ್ವಾಮಿಗೆ ತುಂಬ ಪ್ರೀತಿಕರ. ವೀಳ್ಯದೆಲೆಯನ್ನು ಅದರ ಮೇಲೆ ನೀವು ಆ ತಂದೆಯ ನಾಮವನ್ನು ಬರೆದು ರಾಮ ರಾಮ ಅಂತ ನಾವು ಆ ದಿನಗಳಲ್ಲಿ ಹೇಳ್ಕೊಂಡ್ರೆ ಸಾಕು, ನಮ್ಮೆಲ್ಲ ಸಮಸ್ಯೆಗಳು ಕೂಡ ತೀರುತ್ತೆ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಎಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.